ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಐರ್ಯಾಣಂ ನಮೋ ಉಜ್ಜಾಯಾಣಂ ನಮೋ ಲೋವೆ ಸವ್ವ ಸಾಹುನಂ. ಜಿಯೋ ಔರ್ ಜೀನೆ ದೋ ಎಂಬ ಮಹಾವೀರರ ಸಂದೇಶದಂತೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಪ್ರಾಣಿ ಬದುಕಬೇಕು ಮತ್ತು ಬದುಕಲು ಬಿಡಬೇಕು. ಮಾನವನು ಸಂತೋಷದಿಂದ ಬದುಕಬೇಕಾದರೆ ಅವನ ಆಚಾರ ವಿಚಾರಗಳು ಒಳ್ಳೆಯದಾಗಿರಬೇಕು. ಒಳ್ಳೆಯ ಆಚಾರ ವಿಚಾರಗಳು ಬರಬೇಕಾದರೆ ಅವನು ಸತ್ವಯುತ ಆಹಾರವನ್ನು ಸೇವಿಸಬೇಕು. ಯಾವ ಪದಾರ್ಥಗಳ ಸೇವನೆಯಿಂದ ಶಾರೀರಿಕ, ನೈತಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಯಾಗುವ, ಸ್ನೇಹ, ಪ್ರೇಮ, ದಯೆ, ಅಹಿಂಸಾ, ಶಾಂತಿ ಮುಂತಾದ ಗುಣಗಳನ್ನು ವೃದ್ಧಿಯಾಗುವುದು ಅಂತಹ ಪದಾರ್ಥಗಳ ಸೇವನೆ ಮಾಡಬೇಕು. ಆ ಪದಾರ್ಥಗಳು ಸಸ್ಯ ಆಹಾರದಲ್ಲಿ ಸಿಗುತ್ತವೆ. ಅಂತಹ ಆಹಾರ ಪದಾರ್ಥವನ್ನು ನಾವು ಸ್ವೀಕರಿಸಬೇಕು. ನಮ್ಮ ಪ್ರಕೃತಿಯಲ್ಲಿ ಸಿಗುವ ಒಳ್ಳೆಯ ತರಕಾರಿ, ಹಣ್ಣುಗಳು, ಧಾನ್ಯಗಳು, ಒಣಹಣ್ಣುಗಳು, ಹಾಲು ಮುಂತಾದವು ಸಾಕಷ್ಟು ಪ್ರಮಾಣದಲ್ಲಿ ಸಿಗುತ್ತವೆ. ತಮ್ಮ ಆರ್ಥಿಕ ಸ್ಥಿತಿಗೆ ಅನುಗುಣವಾಗಿ ಪೌಷ್ಟಿಕ ಆಹಾರವನ್ನು ತಯಾರಿಸಿ ಸ್ವೀಕರಿಸಬೇಕು. ಸಸ್ಯ ಆಹಾರವನ್ನು ತಿನ್ನುವುದರಿಂದ ಹಲವಾರು ರೋಗಗಳಿಂದ ರಕ್ಷಣೆ ಪಡೆಯಬಹುದು. ಮನುಷ್ಯನ ಮನಸ್ಸಿನಲ್ಲಿ ವಿಕಾಸವಾಗಿ ಒಳ್ಳೆಯ ವಿಚಾರಗಳು ಮನಸ್ಸಿನಲ್ಲಿ ಬರುತ್ತದೆ ಮತ್ತು ಒಳ್ಳೆಯ ಕೆಲಸವನ್ನು ಮಾಡಲು ಅನುಕೂಲವಾಗುತ್ತದೆ. ಜೈನ ಧರ್ಮದ 24 ತೀರ್ಥಂಕರು ಅಹಿಂಸಾ ಪರಮೋಧರ್ಮ ಎಂಬ ಉಪದೇಶ ಮಾಡಿದ್ದು, ಸಾತ್ವಿಕ ವಿಚಾರಗಳನ್ನು ಬೆಳೆಸುವ ಸಸ್ಯಾಹಾರವನ್ನು ಮಾತ್ರ ಉಪಯೋಗಿಸೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಜಿನೇಂದ್ರ.